Hello, hi friends, welcome back to SouthGirl Radhika YouTube channel. So ಬರ್ರಿ, ಇವತ್ತು ನಾನು ಫಸ್ಟ್ ಟೈಮ್ ವ್ಲಾಗ್ ಶುರು ಮಾಡ್ಕೊಂಡೀನಿ. ಸೊ ಇದಕ್ಕಿಂತ ಮುಂಚೆ ನಾ ಬರೀ ಕುಕಿಂಗ್ ವಿಡಿಯೋಸ್, ನಾರ್ಮಲ್ ವ್ಲಾಗ್ಸ್ ಮಾಡೀನಿ. ಸೊ ನಂದು ರಿಯಲ್ ವ್ಲಾಗ್ಸ್ ನಾ ಇವತ್ತಿಂದ ಶುರು ಮಾಡಾತೀನಿ. ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಗ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇಲ್ಲಿ ನೋಡಾತಿರ್ಬೋದು, ನಾನು ಇದು ಒಂದು ಈವ್ನಿಂಗದ ವಿಡಿಯೋ ಹಾಕೀನಿ. ನಾನು ಒಂಚೂರು ಕ್ಲಿಪ್ಸ್ ಅಷ್ಟು ನಾ ತೊಗೊಂಡಿರೋದು. ಏನಪ್ಪ ಅಂತಂದ್ರೆ, ನಾ ಇಲ್ಲಿ ಪುಷ್ಪ 2 ಮೂವಿ ಹೋಗಾಕಂತ ಹೇಳಿ ರೆಡಿಯಾಗಿ ಬಂದೀವಿ. ಸೊ ನೋಡಾತಿರಲ್ಲ, ಇದು ಮಂಡೇ ಈವ್ನಿಂಗದ ವ್ಲಾಗ್ ಐತಿ. ಸೊ ಭಾಳ ಕಾಯತಿದ್ವಿ ಫಸ್ಟ್ ಡೇ ಫಸ್ಟ್ ಶೋ ಹೋಗ್ಬೇಕಂತ ಹೇಳಿ, ಬಟ್ ನಮಗೆ ಅದು ಪಾಸಿಬಲ್ ಆಗಲಿಲ್ಲ. ಸೊ ಅದಕ್ಕೆ ನಾವು ಮಂಡೇ ಪುಷ್ಪ 2 ಹೋಗಿದ್ವಿ. ಯೂಶ್ವಲಿ ನಮಗೆ ಕಾರವಾರನ್ಯಾಗ ಒಂದೇ ಥಿಯೇಟರ್ ಸಿಗ್ತೈತಿ. ಚಲೋ ಅಂತೂ ಐತಿ, ಅದನ್ನು ರಿನೋವೇಷನ್ ಎಲ್ಲ ಮಾಡಿಸಿ ಚಲೋ ಮಾಡ್ಯಾರ. ಸೊ ಅಲ್ಲೇ ಹೋಗ್ಬೇಕು ನಾವು. ಸೊ ಇಲ್ಲಿ ನೋಡಾತಿರಲ್ಲ, ನಾವು ಹಿಂದಿ ವರ್ಷನ್ ಹೋದ್ವಿ, ಯಾಕಂದ್ರೆ ಲ್ಯಾಂಗ್ವೇಜಸ್ ಕೆಲವೊಂದು ಸರ್ತಿ ಟೈಮಿಂಗ್ಸ್ ಪ್ರಾಬ್ಲಮ್ ಆಗ್ತಾವ. ಸಂತೋಷ್ ಆಫೀಸ್ ಅದು ಮುಗಿಸ್ಕೊಂಡು ಬಂದಮೇಲೆ ಹೋಗ್ಬೇಕು. ಸೊ ನೋಡಾತಿರಲ್ಲ, ಕಾರವಾರ ಕಡೆ ನಾವು ಹೊಂಟೀವಿ. ಎಕ್ದಮ್ ಸನ್ಸೆಟ್ ಆಗಕ್ಕೆ ಬಂದೈತಿ. ನಿಜವಾಗ್ಲೂ ವೆದರ್ ಮಾತ್ರ ಭಾಳ ಸಖತ್ತಿತ್ತು. ಸೊ ನಾನು ಕಾರವಾರ ರೀಚ್ ಆದೆ. ಇಲ್ಲಿ ನೋಡಾತಿರ್ಬೋದು ನೀವು, ಕಾರವಾರದ ಹೈವೇ ಈ ಥರ ಬ್ರಿಡ್ಜ್ ಕಟ್ ಆಗೈತಿ. ಈಗ ಅದರದ್ದು ಕೆಲಸ ನಡೆಯತೈತಿ. ಬಟ್ ಆ್ಯಕ್ಚುಲಿ ಅವತ್ತು ರಾತ್ರಿ ಜಸ್ಟ್ ಒಬ್ರು ಮಾತ್ರ ಟ್ರಕ್ ತೊಗೊಂಡು ಬಂದು ಅವರೊಬ್ಬರೇ ಇದ್ರೊಳಗೆ ಸಿಕ್ಕಾಬಿದ್ದಿದ್ರ. ಮತ್ತು ಗಾಡ್ಸ್ ಗ್ರೇಸ್ ಏನೋ ಗೊತ್ತಿಲ್ಲ, ಅವ್ರಿಗೇನೂ ತೊಂದರೆ ಆಗಿಲ್ಲ. ಬಟ್ ಇವಾಗ ಅದು ಮತ್ತೆ ವರ್ಕ್ ಶುರು ಆಗೈತಿ. ಸೊ ನಾನು ಕಾರವಾರ ತಲುಪಿದ ಮೇಲೆ ಒಂದು ಸ್ವಲ್ಪ ತಾಜ್ಗೆ ಹೋದೆ, ಯಾಕಂದ್ರೆ ಹೊಟ್ಟೆ ಹಸಿವು ಆಗ್ತೈತಿ. ಸಂಜೆ ಶೋ ಇತ್ತು, ಮತ್ತು ರಾತ್ರಿ 9:30 ಮಟನೂ ನನಗೇನು ತಿನ್ನಕ್ಕೆ ಸಿಗಂಗಿಲ್ಲ, ಹಸಿವು ಆಗ್ತೈತೆ ಅಂಥೇಳಿ ನಾ ಫಸ್ಟ್ ಹೋಗಿ ಒಂದು ಸ್ಯಾಂಡ್ವಿಚ್ ತಿನ್ಕೊಂಡೆ ಇಲ್ಲಿ ಥಿಯೇಟರ್ ಒಳಗೆ ಎಂಟರ್ ಆಗೀನಿ. ಸೊ ನೋಡಾತಿರಲ್ಲ, ಎಲ್ಲರೂ ಪುಷ್ಪ 2 ಸಂಬಂಧ ಬಂದಾರ. ಫುಲ್ ಪೋಸ್ಟರ್ಸ್ ಅದು ಹಾಕ್ಯಾರ. ನೋಡಿ ಫುಲ್ ಥ್ರಿಲ್ಲಿಂಗ್ ಐತಿ. Because ಪುಷ್ಪ 1 ನೋಡಿದ್ವಲ್ಲ, ಸೊ ಸೆಕೆಂಡ್ ಒನ್ನು ನೋಡ್ಬೇಕನ್ನೋ ಆಸೆ ಇತ್ತು. ಸೊ ನೋಡಾಕಂತ ಹೇಳಿ ಬಂದೀನಿ. ಆ್ಯಕ್ಚುಲಿ ಮೂವಿ ಮಾತ್ರ ಭಾಳ ಚಲೋ ಇತ್ತು. ಸೊ ಮೂವಿ ಎಲ್ಲ ಮುಗಿಸ್ಕೊಂಡು ಬರೋದ್ರನ್ಯಾಗ 9:30 ಆತು. ಅದೆಲ್ಲ ಮುಗಿಸ್ಕೊಂಡು ಹಂಗೆ ಹೋಟೆಲ್ ಹೋಗಿ ಊಟ ಅದು ಮಾಡ್ಕೊಂಡು ನಾವು ಈ ಕಡೆ ಊರಿಗೆ ಬಂದುಬಿಟ್ವಿ. ಬಟ್ ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಅದಕ್ಕೆ ನಂಗೆ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ಸೊ ಆಮೇಲೆ ನೆಕ್ಸ್ಟ್ ಡೇ ಅಮ್ಮ ಬರ್ತಾರೆ ಊರಿಂದ. ನಂಗಂತೂ ಭಾಳ ಖುಷಿ ಆತ, ಯಾಕಂದ್ರೆ ಎಲ್ಲಾರ್ಗೂ ಇರ್ತೈತಲ್ಲ, ಊರಿಂದ ಅಥವಾ ತವರಿಂದ ತಮ್ಮ ಮನೆಯವ್ರು ಯಾರಾರ ಬಂದ್ರೆ ಅಥವಾ ತಾಯಿ ಅದು ಬಂತಂದ್ರೆ ಎಷ್ಟು ಖುಷಿ ಆಗ್ತೈತಿ. ನಮ್ಮ ಮಮ್ಮಿ ನಂಗೆ ಕೂದಲ ನೋಡಿ, "ಹಿಂಗೆ ಯಾಕೆ ಬಿಟ್ಕೊಂಡು ಇವನ್ನೆಲ್ಲ, ಕೂದಲ ಗಿದ್ಲ ಬಾಚ್ಕೋತಿ ಏನಿಲ್ಲ ನೀನು, ಒಂದು ಸ್ವಲ್ಪ ಕೇರ್ ಮಾಡಂಗಿಲ್ಲ," ಹಂಗೆ ಹಿಂಗೆ ಅಂತ ಹೇಳಿ ತಾವ ಎಣ್ಣೆ ಹಚ್ಚಿ ಎಕ್ದಮ್ ಮಸಾಜ್ ಮಾಡತ್ತಾರ. ಅಷ್ಟೊತ್ತಿಗೆ ಅಮ್ಮು ಮಲ್ಕೊಂಡಿದ್ದ. ನಾವು ಈ ಕಡೆ ಎಲ್ಲರೂ ಬಂದ್ವಿ ಅಂಥೇಳಿ ಆಮೇಲೆ ಅವನು ಎದ್ದು ಬಂದ. ಬಟ್ ಇನ್ನೂ ನಿದ್ದೆ ಮಂಪ್ರೆ ಹಂಗೆ ಐತಿ, ಇನ್ನೂ ಮಲ್ಕೋಬೇಕಂತ ಅನ್ನಕತ್ತಾನ. ಬಟ್ ಇಲ್ಲಪ್ಪ, ಹೇರ್ ಕಟ್ಗೊಂದು ಹೋಗೋದೈತಿ ಅವನ, ಯಾಕಂದ್ರೆ ನಾಳೆ ಶುಕ್ರವಾರ, ನೆಕ್ಸ್ಟ್ ಶನಿವಾರ, ಶನಿವಾರ ಅವ್ನು ಹುಟ್ಟಿದ ದಿವಸ ಎಲ್ಲ ನಾವು ಅವತ್ತು ಕೂದಲ ತಗ್ಸಂಗಿಲ್ಲ.
ಸೊ ಅದಕ್ಕಂತ ಹೇಳಿ ಹೇರ್ ಕಟ್ಟಿಂಗ್ ಕರ್ಕೊಂಡು ಹೋಗಾಕ ಅವ್ರ ಪಪ್ಪಾಗ ಹೇಳಾಕತ್ತೀನಿ. ನಮ್ಮ ಮಮ್ಮಿ ನಂಗಿಲ್ಲಿ ಎಣ್ಣೆ ಹಚ್ಕೊಂತ ಕುಂತಾರ. ಇಷ್ಟ್ರನ್ಯಾಗ ಒಂದು ಗುಡ್ ನ್ಯೂಸ್ ಏನಂತಂದ್ರೆ, ಗುಕೇಶ್ ಏಕ್ದಮ್ ಯಂಗೆಸ್ಟ್ ವರ್ಲ್ಡ್ ಚಾಂಪಿಯನ್ಶಿಪ್ ಗೆದ್ನಲ್ಲ ಆದ. ಸೊ ಅದಕ್ಕೆ ನಮಗಂತೂ ಭಾಳ ಖುಷಿ ಆತು. ಅವ್ರದ್ದು ಪ್ರಯತ್ನಕ್ಕೆ ತಕ್ಕಂಥ ಪ್ರತಿಫಲ ಅವ್ರಿಗೆ ಸಿಕ್ತು. ಏಕ್ದಮ್ ಚೆಸ್ ಅಂದರು ಸಂತೋಷಕ್ಕೆ ಭಾಳ ಪ್ರೀತಿ. ಸಂತೋಷು ಚೆಸ್ ಆಡ್ತಿರ್ತಾರೆ. ಅದ್ರನ್ಯಾಗು ಗುಕೇಶ್ ಅವ್ರಿಗೆ ಗೆದ್ದಿದ್ದ ಅಥವಾ ವರ್ಲ್ಡ್ ಚಾಂಪಿಯನ್, ಅದ್ರೊಳಗೂ ಯಂಗೆಸ್ಟ್ ಚೆಸ್ ವರ್ಲ್ಡ್ ಚಾಂಪಿಯನ್ ಆಗಿರೋದು ನಮಗಂತೂ ಭಯಂಕರ ಭಯಂಕರ ಖುಷಿ ಐತಿ. ನಿಜವಾಗ್ಲೂ ಭಾಳ ಇಷ್ಟ ಆಗ್ಬಿಡ್ತು. ಸೊ ನೋಡಿದ್ರಲ್ಲ, ಅಮ್ಮ ನಂಗೆ ತಲೆನೂ ಬಾಚ್ಕೊಟ್ರು. ಆಮೇಲೆ ಸಂತೋಷ್ ಅವರ ಅಮ್ಮನ ಕರ್ಕೊಂಡು ಹೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಬಂದಾರ. ಸೊ ಇಲ್ಲಿ ನೋಡಾತಿರಲ್ಲ, ಬಂದಾನ. ಸೊ ಹೇರ್ ಕಟ್ ಮಾಡಿಸ್ಕೊಂಡು ಬಂದ ತಕ್ಷಣ ನಾವು ಒಳಗೆ ಹಂಗೆ ತಗೊಳಂಗಿಲ್ಲ, ಒಂದೆರಡು ಹನಿ ನೀರಾರು ಚುಮ್ಕುಸಿನ ಒಳಗೆ ತಗೋತೀವಿ. ಅವ್ನು ಚುಮ್ಸ್ಕೋದಕ್ಕೆ ಏನೋ ಒಂಥರ ದೊಡ್ಡ ಆಶೀರ್ವಾದ ಅಂಥೇಳಿ ಕೈ ಮುಕ್ಕೊಂತ ಒಳಗೆ ಬರತಾನ.
ಏನು ಕಟ್ಟಿಂಗ್ ಮಾಡಿಸ್ಕೊಂಡಿರಿ? ಹಂಗಂದ್ರ ಏನು?
ಹೇರ್ ಕಟ್ ಅಂದ್ರೆ ಹೋಗಂಗಿಲ್ಲ ಅಂದ್ರೆ ತಲ್ಯಾಗ ಹುಳ ಬಂದಾವ ಅಥವಾ ಬೋವಾ ಬಂದಾವ ಅಂತಂದ್ರೆ ಕಟಿಂಗ್ ಮಾಡಿಸ್ಕೋತಾನ ಅನ್ನೋ ಕಾರಣಕ್ಕೆ ಅದಕ್ಕೆ ಬೋವಾ ಕಟಿಂಗ್ ಅಂತ ಹೇಳ್ತಿರ್ತಾನೆ. ಸೊ ಬಂದು ಜಳಕ ಮಾಡೋದು ನಡಿ ಅಂತಂದ್ರೆ ಅವ್ರ ಅಮ್ಮಮ್ಮ ಬಂದಾಳ ಅಂತ ಹೇಳಿ ಅದು ಇದು ಗಾಡಿ ಮೇಲೆ ನಿಂತು ಪೋಸ್ ಅದು ಕೊಡೋದು ಮಾಡ್ತಾನೆ. ಈಗ ನೋಡ್ರಿ, ಸ್ನಾನ ಮಾಡ್ಕೊಂಡು ಬಂದು ಹಾಡು ಹಾಡ್ಕೊಂತ ಕುಂತಾನ.
ಏನ್ ಹಾಡತಿ? ಹೇಳ.
ಅವ್ರ ಅಮ್ಮಮ್ಮ ಊರಿಂದ ಬರ್ಬೇಕಾದ್ರಾಗ ಅದೊಂದು ಪಿಯಾನ್ ಪೆಟ್ಟಿಗೆ ತಂದು ಕೊಟ್ಟಾರ. ಇಡೀ ದಿನ ಅದನ್ನು ಬಾರಿಸ್ಕೊಂತ ಕುಂತ. ನಾನು ಕೈ ಕಾಲು ಮುಖ ಅದು ತೊಳ್ಕೊಂಡು ಬಂದು ದೇವ್ರಿಗೆ ದೀಪ ಹಚ್ಚಿ ಚಪಾತಿ ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಸಿಂಪಲ್, ನೀವೆಲ್ಲರೂ ಹೆಂಗೆ ಮಾಡ್ತೀರ ಹಂಗೆ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಉಪ್ಪು ಎಣ್ಣೆ ಅದು ಹಾಕಿ ಚಂದಂಗೆ ಕಲಸಿ ಒತ್ತಿ ಇಟ್ಬಿಡೋದ. ಒಂದು 10 ನಿಮಿಷ ಆದ ತಕ್ಷಣ ಚಪಾತಿ ಮಾಡ್ಬೇಕು. ಹಂಗೆ ಮತ್ತು ನಿಯರ್ ಬೈ ಏನರ ಸೈಡ್ ಕೆಲಸ ಇರ್ತಾವಲ್ಲ, ಅದು ಇದು ಮಾಡ್ಕೊತನೇ ಇರ್ತೀವಿ. ಸೊ ನೋಡಾತಿರಲ್ಲ, ಹಿಟ್ಟು ನೆಂದೈತಿ. ಈಗ ಒಂದು ಸ್ವಲ್ಪ ಚಪಾತಿ ಮಾಡಾಕತ್ತೀನಿ. ಮತ್ತು ಮತ್ತೊಂದು ಏನಂದ್ರೆ, ಮಮ್ಮಿ ಬರ್ಬೇಕಾದ್ರೆ ಅಮ್ಮು ಸಂಬಂಧ ಅಂಥೇಳಿ ಮಟನ್ ತೊಗೊಂಡು ಬಂದಿದ್ರು. ಮಟನ್ ಆ್ಯಕ್ಚುಲಿ ಅವ್ರ ಮನೆಯಿಂದನ ಮಾಡ್ಕೊಂಡನ ಬಂದಿದ್ರು. ಸೊ ನಮಗಂತೂ ಅದ ಸಾಕಿತ್ತು. ಈಗ ಸಂತೋಷ್ ಸಂಬಂಧ ಚಪಾತಿ ಮತ್ತು ಅವ್ರು ನಾನ್ ವೆಜ್ ಅದು ತಿನ್ನೋಂಗಿಲ್ಲ. ಸೊ ಈಗೇನು ಭಾಳ ಫೋರ್ಸ್ ಮಾಡೋದಕ್ಕೆ ಒಂದು ಸ್ವಲ್ಪ ಆಮ್ಲೆಟ್ ಅದು ತಿಂತಾರೆ. ಸೊ ಅದಕ್ಕಂಥೇಳಿ ಅವ್ರಿಗೆ ಒಂದು ಸ್ವಲ್ಪ ಚಪಾತಿ ಮತ್ತು ಆಮ್ಲೆಟ್ ಮಾಡಿಕೊಟ್ರೆ ಆತಂಥೇಳಿ ಚಪಾತಿ ಮಾಡಾಕತ್ತೀನಿ. ನಮ್ಮ ಅಮ್ಮಗೆ ನಾನ್ ವೆಜ್ ಅಂದ್ರೆ ಭಯಂಕರ ಪ್ರೀತಿ. ಅದರ್ನ್ಯಾಗು ಮಟನ್ ಆಮೇಲೆ ಫಿಶ್ ಅದು ಅಂತೂ ನಮ್ಮಮ್ಮ ಭಾಳ ಸೇರ್ತೈತಿ. ಸೊ ನಮ್ಮಮ್ಮಗೆ ಭಾಳ ಭಯಂಕರ ಪ್ರೀತಿ. ಸೊ ಇಲ್ಲಂತೂ ನಾವು ಅಷ್ಟಂತ ಮಾಡಂಗಿಲ್ಲ, ಯಾಕಂದ್ರೆ ಸಂತೋಷ ತಿನ್ನಂಗಿಲ್ಲಲ್ಲ. ಸೊ ಒಬ್ಬರ ಸಂಬಂಧ ಏನು ಮಾಡ್ಕೊಳ್ಳೋದು ಬಿಡು ಅಂಥೇಳಿ ಕಾರವಾರದು ಹೋದಾಗ ಅಥವಾ ಎಲ್ಲರ ಹೋಟೆಲ್ ಹೋದಾಗನ ತಿಂದು ಬರ್ತಿರ್ತೀವಿ. ಬಟ್ ನಮ್ಮ ಪಪ್ಪ ಮಮ್ಮಿ ಅದು ಬರೋದಿತ್ತಂದ್ರೆ ಎಷ್ಟೊತ್ತಿದ್ರು ಅವ್ನ ಸಂಬಂಧ ತೊಗೊಂಡನ ಬರ್ತಾರೆ. ಮತ್ತು ಅದ್ರನ್ಯಾಗು ಹಳಿಯಾಳೊಳಗೆ ಮಟನ್ ಭಾಳ ಮಸ್ತ್ ಸಿಗ್ತೈತಿ. ಸೊ ಕೈಗಾ ಮಂದಿನೂ ಭಾಳಷ್ಟು ಜನ ಅಂದ್ರೆ TT ಅದು ಹೋಗ್ತಾವಲ್ಲ ಹುಬ್ಳಿಗದು, ಸೊ ಅವಾಗ ಭಾಳಷ್ಟು ಮಂದಿ ತರ್ಸ್ಕೋತಾರ, ಚಲೋ ಇರ್ತೈತಿ ಅಲ್ಲ ಅಂಥೇಳಿ. ಅದ್ರನ್ಯಾಗು ಮಟನ್ ಭಾಳ ಕಾಸ್ಟ್ಲಿನೂ ಆಗೈತಿ. ನಮ್ಮ ಮಮ್ಮಿ ನಮ್ಮ ಅಮ್ಮು ಸಂಬಂಧನ ಒಂದು ಸ್ವಲ್ಪ ಜಾಸ್ತಿ ಇದು ಒಲವು ಮಾಡಿ ತೊಗೊಂಡು ಬರ್ತಾರೆ. ನಾ ಇಲ್ಲಿ ಅಡ್ಗೆ ಮಾಡಾಕತ್ತೀನಿ, ನಮ್ಮ ಅಮ್ಮು ಅಲ್ಲಿ ಕತೆ ಕೇಳ್ಕೊತ ಕುಂತ. ನಮ್ಮಮ್ಮ ಅಮ್ಮ ಕತೆ ಹೇಳ್ತಿರ್ತಾರ, ಅಮ್ಮು ಯಾವಾಗಲೂ ಹೇಳ್ತಾನ ಅಮ್ಮಮ್ಮ ಕತೆ ಹೇಳಂತ ಹೇಳಿ. ಸೊ ಅವ್ರ ಕತೆ ಹೇಳ್ಕೊತನ ಕುಂತಾರ. ಅಷ್ಟ್ರೊಳಗೆ ನಮ್ಮದು ಅಡುಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಆತ. ನಾ ಯೂಶ್ವಲಿ ಆಮ್ಲೆಟ್ ಹೆಂಗೆ ಮಾಡ್ತೀನಿ ಅಂದ್ರೆ, ಮೊದಲೊಂದು ಹಂಚ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೋತೀನಿ. ಆ್ಯಕ್ಚುಲಿ ತತ್ತಿನ್ಯಾಗ ಹಿಂಗೆ ಡೈರೆಕ್ಟ್ ಉಳ್ಳಾಗಡ್ಡಿ ಹಾಕೋದ್ಕಿಂತ ಈ ಥರ ಫ್ರೈ ಮಾಡಿ ಉಳ್ಳಾಗಡ್ಡಿ ಹಾಕ್ಕೊಳ್ಳೋದು ನಮ್ಮ ಅತ್ತೆ ಹೇಳ್ಕೊಟ್ಟಿರೋದು. ಸಂತೋಷ್ಗೆ ಈ ಥರ ಸೇರ್ತೈತಿ. ಸೊ ಉಳ್ಳಾಗಡ್ಡಿನೆಲ್ಲ ಬಟ್ಲದ್ನ್ಯಾಗ ತೊಗೊಂಡು ತತ್ತಿ ಒಡ್ದು ಹಾಕ್ಕೊಂಡು ಉಪ್ಪು, ಖಾರ, ಅರ್ಶಿನ ಪುಡಿ ಮತ್ತು ನಿಮ್ಗೆ ಏನಾರ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಬೇಕಿತ್ತಂದ್ರೆ ಅದೆಲ್ಲನೂ ನೀವು ಹಾಕ್ಕೋಬೋದು. ಸೇಮ್ ನಾ ಇಲ್ಲಿ ನೋಡತ್ತಿರಲ್ಲ, ರೊಟ್ಟಿ ಮಾಡೋ ಹಂಚು ಏನಿರ್ತೈತಲ್ಲ ಅದ್ರನ್ಯಾಗ ಹಾಕ್ಕೊಳತ್ತೀನಿ. ಆ್ಯಕ್ಚುಲಿ ನಿಮ್ಗೆ ತತ್ತಿ ಎಕ್ದಮ್ ಎಗ್ ಫ್ಲಫಿ ಬರಬೇಕಪ್ಪ ಅಂತಂದ್ರೆ ಅದನ್ನು ಚಲೋ ತಂಗೆ ಬೀಟ್ ಮಾಡಿರಿ. ಬೀಟ್ ಮಾಡಿದ್ರೆ ಅಷ್ಟೇ ಅದು ಉಬ್ಕೊಂಡು ಬರ್ತೈತಿ. ಮತ್ತೊಂದು ಏನಂದ್ರೆ, ನಾವು ಆಮ್ಲೆಟ್ ಹಾಕೋಕ್ಕಿಂತ ಮುಂಚೆ ತವಿ ಅಥವಾ ಪಾತ್ರೆ ಏನಿರ್ತೈತಲ್ಲ ಚಲೋ ಕಾಯ್ಬೇಕು. ಚಲೋ ಕಾದಿಲ್ಲ ಅಂತಂದ್ರೆ ಇದು ಆ್ಯಕ್ಚುಲಿ ಉಬ್ಬಂಗಿಲ್ಲ. ಸೊ ಅದಕ್ಕೆ ಆದಷ್ಟು ಬೀಟ್ ಮಾಡ್ಕೋರಿ, ಆಮೇಲೆ ಹಂಚ ಕಾದ ಮೇಲೆ ಹಾಕೋರಿ, ಆವಾಗ ಫ್ಲಫಿ ಬರ್ತೈತಿ. ಸೊ ನೋಡಾತಿರಲ್ಲ, ಸಿಂಪಲ್ ನಮ್ದು ರೈಟ್ ನೈಟ್ದ ಥಾಲಿ ರೆಡಿ ಆತು. ಸೊ ಸಂತೋಷ್ ಊಟ ಮಾಡಾಕತ್ತಾರ, ನಮ್ಮ ಮಮ್ಮಿ ಅಮ್ಮಗ ಮಟನ್ ತಿನ್ಸಾಕತ್ತಾರ, ಫುಲ್ ಎಂಜಾಯ್ ಮಾಡಾಕತ್ತಾನ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಮ್ಮ ಮತ್ತು ಅಮ್ಮು ಇಬ್ಬರೂ ಒಂದು ಸ್ವಲ್ಪ ವಾಕ್ ಮಾಡೋಣ ಅಂಥೇಳಿ ಹೋಗ್ಯಾರ. ಅಲ್ಲಿ ಸೆಕ್ಯೂರಿಟಿ ಹುಡುಗಿ ಜೊತೆ ಆಟ ಆಡ್ಕೊತ ನಿಂತಾನ. ನಾನು ಒಂಚೂರು ಗಾಡಿ ಕಲಿಯಾಕೆ ಹೋಗ್ಬೇಕು, ನಂಗೆ ಟೂ ವೀಲರ್ ಬರೋದಿಲ್ಲ. ಸೊ ಅದಕ್ಕಂಥೇಳಿ ಸ್ವಲ್ಪ ರಾತ್ರಿನ ಕಲಿಯಾಕೆ ಹೋಗ್ತಿರ್ತೀನಿ. ಬರೀ ಗ್ಯಾಪ ಆಗ್ತಿರ್ತಾವ, ಇನ್ನ ಮಟನೂ ನೆಟ್ಟಗೆ ಬರೋಂಗಿಲ್ಲ. ಸೊ ಹಂಗೆ ಹಿಂಗೆ ಮಾಡಿ ಗಾಡಿ ಕಲಿಬೇಕಂಥೇಳಿ ಹೊಂಟೀನಿ. ಸೊ ಇವತ್ತು ಇದು ನಂದು ಒಂದು ಸಿಂಪಲ್ ಈವ್ನಿಂಗ್ ವ್ಲಾಗ್ ಇತ್ತು. ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದೆ ಸಿಗ್ತೀನಿ. ಬಾಯ್.